ನಮ್ಮ ಹೆಸರು ರವಿಕುಮಾರ್ ಅಂತ. ತೂಬಗೆರೆ ಹೋಬಳಿ ಹಲಸು ಬೆಳೆಗಾರರ ಸಂಘದಲ್ಲಿ ಎರಡು ಸಾವಿರದ ಎಂಟರಿಂದ ಕೆಲಸ ಮಾಡ್ತಾಯಿದ್ದೀವಿ. ಬಟ್ ನೋಡಿ, ಇದರಲ್ಲಿ ನಂದು ಹದಿನೆಂಟು ಗುಂಟೆ ಜಮೀನು. ಹದಿನೆಂಟು ಗುಂಟೆ ಜಮೀನಲ್ಲಿ ಇದು ಈ ಮರ ನಿಮ್ಗೆ ಕಾಣ್ತಾ ಇರೋದು ನಾನು ಅಜ್ಜಿ ಮಾಡಿರೋದು ಎಂಬತ್ತು ವರ್ಷದ ಮರ. ಈ ಎಂಬತ್ತು ವರ್ಷದ ಮರದಲ್ಲಿ ನೀವು ನೋಡ್ತಾ ಇದ್ದೀರಾ, ನಾನು ಹದಿನೇಳು ವರ್ಷದಿಂದ ವರ್ಷಕ್ಕೆ ನಮ್ಮ ರಿಲೇಷನ್ಶಿಪ್ಪು ಫ್ರೆಂಡ್ಶಿಪ್ ಎಲ್ಲ ತಿಂದು ಮೂರುವರೆ ಸಾವಿರ ರೂಪಾಯಿ ಎಲ್ ಐ ಸಿ ಕಟ್ತಾ ಇದ್ದೀನಿ. ಹೀಗೆ ಈ ಜಮೀನಲ್ಲಿ ಇನ್ನೂ ನಾಲ್ಕು ಮರ ನಾನು ಮಾಡೋದಿದೆ. ಈಗ ನಾಲ್ಕು ವರ್ಷದಿಂದ ಫಸಲು ಬಿಡ್ತಾ ಇದೆ. ನಾಲ್ಕು ವರ್ಷದಿಂದ ಫಸಲು ಬಿಟ್ಟು ನಮ್ಮ ಮಿಸ್ಸಸ್ ಹೆಸರಲ್ಲಿ ಏಳುವರೆ ಸಾವಿರ ರೂಪಾಯಿ ಎಲ್ ಐ ಸಿ ಕಟ್ತಾ ಇದ್ದೀನಿ. ನೋಡಿ, ನಾನು ಹದಿನೈದು ವರ್ಷ ರೇಷ್ಮೆ ಬೆಳೆದೆ, ಹದಿ ಹತ್ತು ವರ್ಷ ದ್ರಾಕ್ಷಿ ಬೆಳೆದೆ, ಬಾವಿ ಡ್ರೈ ಆಯಿತು, ಬೋರ್ ಡ್ರೈ ಆಯಿತು. ಬಟ್ ಆದರೆ ನಾನು ಅಜ್ಜಿ ಮಾಡಿರೋ ಮರ ನಗ್ನಗ್ತಾ ಇದೆ. ಆದ್ದರಿಂದ ಅದನ್ನು ನೋಡಿ ನಾನು ಕೂಡ ನಾಲ್ಕು ಮರ ಮಾಡಿ ನಾನು ನಾಲ್ಕು ಮರದಲ್ಲಿ ಒಳ್ಳೆಯ ಆದಾಯ ಪಡ್ತಾಯಿದ್ದೀನಿ. ಬಟ್ ಈ ಹದಿನೆಂಟು ಗುಂಟೆ ಜಮೀನಿನಲ್ಲಿ ಈಗಾಗಲೇ ಮುಂಗಾರಿಲೇ ನಾನು ಅಲಸಂದೆ ಗಿಡ ಹಾಕಿ ಅಲಸಂದೆ ಗಿಡದಲ್ಲಿ ಒಂದು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಕಾಸು ಮಾಡಿದೆ ಮತ್ತು ಹಸುಗಳಿಗೆ ಮೇವಾಯಿತು. ಆಮೇಲೆ ಅಲಸಂದೆ ಗಿಡ ಆದಮೇಲೆ ಈಗ ನೋಡಿ ಮೇವಿನ ಬೆಳೆ ಬಿತ್ತಿದ್ದೀನಿ, ಜೋಳ. ಮೇವು ಮೇವು ಕೂಡ ಒಂದು ತಿಂಗಳಿಂದ ಹಸುಗಳು ನಮ್ಮ ಮನೇಲಿ ಹಸುಗಳು ಚೆನ್ನಾಗಿ ತಿಂತಾ ಇದೆ. ಮೇ ಜೂನ್ ಅಲ್ಲಿ ಒಳ್ಳೆ ಸೀಸನ್ ಹಲಸು ಬರ್ತದೆ, ಆವಾಗ ಮಾರ್ಕೆಟಿಂಗ್ ಮಾಡ್ತೀವಿ ನಾವು. ಬಟ್ ಇಲ್ಲಿ ನಾವು ಮಾರ್ಕೆಟಿಂಗ್ ಹೇಗೆ ಮಾಡ್ತಾಯಿದ್ದೀವಿ ಅಂತಂದರೆ G K V K R B R C scheme ಮತ್ತು ಕೆ ವಿ ಕೆ ಕೃಷಿ ವಿಜ್ಞಾನಗಳು ಹಾಡೋನಹಳ್ಳಿಲಿ ನಮ್ಮನ್ನೆಲ್ಲ ಸೇರಿಸಿ ಒಂದು ಗುಂಪನ್ನು ರಚನೆ ಮಾಡಿದ್ರು ಎರಡು ಸಾವಿರದ ಎಂಟರಲ್ಲಿ. ಹತ್ತರಿಂದ ಹದಿನೆಂಟು ಸಭೆ ಸೇರಿಸಿ ಅಲ್ಲಿ ಎರಡು ಸಾವಿರದ ಎಂಟರಲ್ಲಿ ಸಂಘ ಸ್ಥಾಪನೆ ಆಯಿತು. ಆಗ ಹದಿನೆಂಟು ಬರೀ ಹದಿನೆಂಟು ಜನ ಇದ್ವಿ. ಹದಿನೆಂಟು ಜನದಿಂದ ಈಗ ನೂರ ಐವತ್ತು ಜನಕ್ಕೆ ಎಂಟೆಂಟು ತೂಬಗೆರೆ ಹೋಬಳಿಲಿ ಸದಸ್ಯರಾಗಿ ರೈತರು ನಮ್ಮ ಸಂಘದಲ್ಲಿದ್ದಾರೆ. ಹೀಗೆ ಎರಡು ಸಾವಿರದ ಎಂಟರಲ್ಲಿ ಇರ್ತಕ್ಕಂಥ ನಮ್ಮ ತೂಬಗೆರೆ ಹೋಬಳಿ ವಹಿವಾಟು ಎಪ್ಪತ್ನಾಲ್ಕಲ್ಲಿ ಎಪ್ಪತ್ನಾಲ್ಕಲ್ಲಿ ಮೂರುವರೆ ಸಾವಿರ ಮರ ಐಡೆಂಟಿಫೈ ಮಾಡಿ ಇದರ ವಹಿವಾಟು ಬರೀ ಮೂರು ಲಕ್ಷ ರೂಪಾಯಿ ಇತ್ತು. ಈಗ ಇಪ್ಪತ್ತ ಎಂಟು ಲಕ್ಷ ಅಂಶ ಅಂಕಿ ಅಂಶದ ಪ್ರಕಾರ ಇಪ್ಪತ್ತ ಎಂಟು ಲಕ್ಷಕ್ಕೆ ಹೋಗಿದೆ. ಬಟ್ ಈ ಹಲಸಿನಲ್ಲಿ ನಮ್ಮ ಜಿ ಕೆ ವಿ ಕೆ ರೈತರು ಶ್ರೀಶಕ್ತಿ ಗುಂಪಿನವರಿಗೆ ಪ್ರಾಡಕ್ಟ್ಸ್ ರೆಡಿ ಮಾಡಿರೋದು ಕೂಡ ತೋರಿಸ್ತಾ ಇದ್ದಾರೆ. ಹಲಸಿನಲ್ಲಿ ಚಿಪ್ಸ್ ಮಾಡ್ತಾರೆ, ಮಿಕ್ಸ್ಚರ್ ಮಾಡ್ತಾರೆ, ಜಾಮ್ ಮಾಡ್ತಾರೆ, ಬೀಜದಿಂದ ಪೌಡ್ರ್ ಮಾಡ್ತಾರೆ. ಇದನ್ನೆಲ್ಲ ಕೆ ಜಿ ಲೆಕ್ಕದಲ್ಲಿ ಮಾರ್ಕೆಟಿಂಗಲ್ಲಿ ಮಾರ್ತಾಯಿದ್ದಾರೆ. ಮತ್ತು ಮಂಗಳೂರು ಹಲಸು ಮೇಳ, ತೀರ್ಥಹಳ್ಳಿ ಹಲಸು ಮೇಳ, ಧರ್ಮಸ್ಥಳ, ಕುಂದಾಪುರ, ಕೇರಳ, ಆಂಧ್ರ ಈ ಕಡೆಲ್ಲ ನಮ್ಮ ತೂಬಗೆರೆ ಹೋಬಳಿ ಹಣ್ಣುಗಳು ಪ್ರಥಮ ಬಹುಮಾನನ ಪಡ್ಕೊಂಬಂದಿದ್ದಾವೆ. ಮತ್ತು ಇದಲ್ದಲೇ ರೈತರು ಒಂದು ಮಾಧ್ಯಮ ಮಿತ್ರರಿಗೆ ಮತ್ತು ಸೈನ್ಸಿಸ್ಟ್ಗೆಲ್ಲ ಎರಡು ಸಾವಿರದ ಹನ್ನೊಂದರಲ್ಲಿ ನಾವೊಂದು ನಮ್ಮ ನಾರಾಯಣಗೌಡ ನಿವೃತ್ತ ನಾರಾಯಣಗೌಡರ ಒಂದು ಸನ್ಮಾನ್ಯ ಕಾರ್ಯಕ್ರಮ ಅಂತ ಇಟ್ಕೊಂಡು ರೈತ ಸ್ನೇಹಿ ಅಂತ ಒಂದು ಪ್ರಶಸ್ತಿ ಪತ್ರ ಕೂಡ ಕೊಟ್ಟು ನಾವು ರೈತರೆಲ್ಲ ಖುಷಿಯಾಗಿ ಇವತ್ತಿನ ದಿವಸ ಇನ್ನೂ ಒಂದು ಒಂದು ಗಿಡ ಇರೋರು, ಐದು ಗಿಡ ಇರೋರು ಈಗ ಹತ್ತತ್ತು ಗಿಡ ಮತ್ತು ಅರ್ಧ ಎಕರೆ ಒಂದು ಎಕರೆಯಲ್ಲಿ ಕಮರ್ಷಿಯಲಾಗಿ ಮಾಡೋದು ಕೂಡ ರೆಡಿಯಾಗಿದ್ದಾರೆ. ಅದಲ್ಲದೆ ಹಲಸಿನಲ್ಲಿ ಸುಮಾರು ಒಂದು ಮೂರು ಆಪ್ಷನ್ಸ್ ಇದೆ. ಹಲಸಿನಲ್ಲಿ ಮೂರು ಆಪ್ಷನ್ಸ್ ಅಂತಂದರೆ ಒಂದು ಗಿಡ ನೀವು ಮಾಡಿದ್ದೇ ಆದರೆ ಫಸ್ಟು ಹಣ್ಣು ತಿನ್ಲಿಕ್ಕೆ ನಮಗೆ ಬರುತ್ತೆ, ಆಮೇಲೆ ನಿಮಗೆ ಎಲೆ ದನ ಮೇಯೋದಕ್ಕೆ ಬರುತ್ತೆ, ಆಮೇಲೆ ನಿಮಗೆ ಒಂದು ಇಪ್ಪತ್ತು ಒಂದು ಐವತ್ತು ವರ್ಷ, ನೂರ ಹತ್ತು ವರ್ಷ, ನೂರ ಇಪ್ಪತ್ತು ವರ್ಷ ಆಯಿತು ವುಡ್ಡಕ್ಕೆ ಲಮ್ಸಮ್ಮು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಒಂದು ಮರ ಬೆಲೆ ಬಾಳುತ್ತೆ. ಬಟ್ ಇದರಲ್ಲಿ ಏನು ನಾವು ಇನ್ನೊಂದು ಹೇಳಿ ಘಂಟಾಘೋಷವಾಗಿ ಹೇಳಬೇಕು ಅಂತಂದರೆ ಸಾವಯವ ಕೃಷಿಯಿಂದ ಬರ್ತಕ್ಕಂಥ ತರಕಾರಿ ಮತ್ತು ಹಣ್ಣು, ಇದಕ್ಕೆ ಯಾವುದೇ ಔಷಧಿ ಸ್ಪ್ರೇ ಆಗಲಿ, ಯಾವುದೇ ಲಾಗೋಡಾಗಲಿ, ನಾವು ಯಾವುದನ್ನು ಕೊಡ್ತಾ ಇಲ್ಲ. ನಾವು ಏನೋ ಹೊಲಕ್ಕೆ ಗೊಬ್ಬರ ಹಾಕಿದಾಗ ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ ಅಷ್ಟೇ. ಇದನ್ನು ನಾವು ಗಿಡ ಮೂ ಅಂತರ ನಾವು ಯಾವ ಥರ ಬೆಳಿಬೇಕಂದ್ರೆ ಮೂವತ್ತೈದು ನಲ್ವತ್ತು ಅಡಿ ಅಂಚ ಅಂತರನ ಬೀಜ ಗಿಡದಿಂದ ಗಿಡಕ್ಕೆ ಕೊಟ್ಟು ಬೆಳಿತೀವಿ. ಯಾವುದೇ ರೈತನು ಅರ್ಧ ಎಕರೆ ಒಂದು ಗಿಡ, ಹ ಮೂರು ಎಕರೆ ಹತ್ತು ಗಿಡ ಹಾಕ್ಕೊಂಡ್ರೆ ಶೂನ್ಯ ಬಂಡವಾಳದಲ್ಲಿ ವರ್ಷಕ್ಕೆ ಏನಿಲ್ಲ ಅಂದರೆ ಹತ್ತು ಸಾವಿರ ರೂಪಾಯಿ ಎರಡು ಮರದಲ್ಲಿ ಕನಿ ಕನಿಷ್ಠ ಸಂಪಾದನೆ ಮಾಡ್ಬೋದು. ಹತ್ತು ಸಾವಿರ ರೂಪಾಯಿ ಕನಿಷ್ಠ ಸಂಪಾದನೆ ಮಾಡ್ಬೋದು ಯಾವುದೇ ಶೂನ್ಯ ಬಂಡವಾಳದಲ್ಲಿ. ಆ ರೀತಿ ರೈತ ಯಾವುದೇ ಒಂದು ಸಮಗ್ರ ಕೃಷಿಯಲ್ಲಿ ತೊಡ್ಕೊಂಡಾಗ ಒಂದು ಹಲಸಿನ ಗಿಡ ನೆಟ್ಟವನಿಗೆ ಅವನ ಮಕ್ಕಳ ಪರ್ಪರ್ಯಂತ ಜೀವನ ಪರ್ಯಂತ ಒಂದು ಎಲ್ ಐ ಸಿನ ಕೊಡ್ತದೆ ಅಂತ ನಮ್ಮ ಅನುಭವ ಅಂದ್ ಇದರಲ್ಲಿ. ಆಮೇಲೆ ಇನ್ನೂ ಒಂದು ಹೇಳಬೇಕು ಅಂತ ಇದರಲ್ಲಿ, ನೀವು ಯಾವುದೇ ಕಾರಣಕ್ಕೂ ಯಾವುದೇ ವಸ್ತುನು ಏನು ನಾವು ಕಲ್ಪವೃಕ್ಷ ಅಂತೀವಿ ತೆಂಗಿನ ಮರನ, ಅದಕ್ಕಿಂತ ಒಳ್ಳೆ ಕಲ್ಪವೃಕ್ಷ ನಮ್ಮ ಇದನ್ನು ಹಣ್ಣನ್ನು ಬಿಸಾಡುತ್ತೀವಿ. ಬೀ ಹಣ್ಣು ತಿಂದು ಬೀಜನ ಬಿಸಾಡೋ ಬದಲು ಅದನ್ನ ಪೌಡ್ರ್ ಮಾಡೋದು ಅದಕ್ಕೂ ಬೆಲೆ ಇದೆ. ಮತ್ತು ತೊಕ್ಕು ಅಂತ ಕರಿತೀವಿ, ಅದನ್ನು ನಮ್ಮ ಹಸುವಿಗೆ ಹಾಕಿದ್ದೆ ಆದರೆ ನಮ್ಮ ದನಗಳಿಗೆ ಹಾಕಿದ್ದೆ ಆದರೆ ಇನ್ನೂ ಎರಡು ಪರ್ಸೆಂಟ್ ಹಾಲು ನಮಗೆ ಜಾಸ್ತಿ ಬರುತ್ತೆ. ಇದು ಒಂದು ಅನುಭವ. ಆಮೇಲೆ ಫುಡ್ಡು ಇದು ಸಿಗುತ್ತೆ. ಆಮೇಲೆ ಇದರ ಎಲೆಯಿಂದ, ಇದರ ಎಲೆನ ನಾವು ಮೇಕೆ ಕುರಿ ಆಡುಗಳನ್ನ ಮೇಯಿಸಿ ಅದರಲ್ಲೂ ದುಪ್ಪಟ್ಟ ಲಾಭನ ಸಂಪಾದನೆ ಮಾಡ್ಬೋದು. ಮತ್ತು ಇದಕ್ಕೆ ಏನಪ್ಪ ನಾವು ಗೊಬ್ಬರ ಕೊಡಲ್ಲ, ಏನು ಕೊಡಲ್ಲ, ಇದು ಹ್ಯಾಗೆ ತರಕಾರಿ ಹಣ್ಣಾಗಿ ಬರ್ತದೆ, ಯಾಕೆ ತರಕಾರಿ ಯಾಕೆ ಕಾಯಿ ಬರ್ತದೆ? ನೀವು ಇಲ್ಲೇ ನೋಡಿ, ಈ ಎಲೆನ ನಾವು ಈ ಸೈನ್ಸಿಸ್ಟ್ ನಾವೆಲ್ಲ ಇಲ್ಲಿ ಗುಡಿಸು ನೋಡಿದಾಗ ಈ ಎಲೆನ ಒಂದು ಮರದಿಂದ ವರ್ಷಕ್ಕೆ ಅರವತ್ತರಿಂದ ಎಂಬತ್ತು ಕೆ ಜಿ ಎಲೆ ಉದುರುತ್ತೆ. ಆ ಎಂಬತ್ತು ಕೆ ಜಿ ಎಲೆನ ಮಣ್ಣಲ್ಲಿ ತಾನಾಗಿ ತಾನೇ ಬೆರೆಸ್ಕೊಂಡು ಸಾವಯವ ಕೃಷಿ ಗೊಬ್ಬರನ ತಾನಾಗಿ ತಾನೇ ಮರ ಮಾಡ್ಕೊಂಡು ಅದರಿಂದ ಉಳ್ಕೊಂಡು ಅದು ಹಣ್ಣು ಮತ್ತು ಕಾಯಿನ ಬಿಡುತ್ತೆ ಇರುತ್ತೆ. ಈ ರೀತಿ ಯಾವುದ ರೈತ ಯಾವ ಒಬ್ಬ ಇದು ಆಗಲಿ, ಅದಕ್ಕೆ ನಾವು ಮಕ್ಕಳಿಂದ ಮಕ್ಕಳಿಗೆ ಅನ್ನೋ ಒಂದು ಕಾರ್ಯಕ್ರಮ ಮಾಡಿದೆ ನಾನು ಸ್ಕೂಲಲ್ಲಿ. ಒಬ್ಬ ಮಗು ಅವನ ಜೊತೆಯಲ್ಲಿ ಒಂದು ಮರ ಬೆಳೆದ್ರೆ ಅವನು ಜಗತ್ತಿಗೆ ಒಂದು ಕೋಟಿ ರೂಪಾಯಿನ ಕೊಟ್ಟಂಗೆ ಆಗುತ್ತೆ. ಅದರಿಂದ ನಾವು ಹೇಳೋದು ಹಲಸನ್ನೇ ಬೆಳೆಸಿ ಅಂತ ಹೇಳ್ತೀವಿ ನಾವು. ಯಾಕೆ ಅಂತಂದರೆ ಈಗ ಮಳೆ ಜಾಸ್ತಿ ಆಯಿತು, ಹಣ್ಣು ಉದುರೋಯ್ತು, ಇಲ್ಲ ಮ ಮ ಕೊಳ್ತೋಯ್ತು ಗಿಡ, ಹಣ್ಣಾಗಿಲ್ಲ, ಮಳೆ ಬರಲೇ ಇಲ್ಲ, ಏನೂ ಬರಲಿಲ್ಲ ಅಂದರೆ ಅವತ್ತು ಕೂಡ ಐವತ್ತು ಕಾಯಿ ಬಿಡುತ್ತೆ. ಒಬ್ಬೊಬ್ಬ ಮನುಷ್ಯ ಅರ್ಧ ಎಕರೆಯಲ್ಲಿ ಗಿಡ ಮಾಡ್ಕೊಂಡ್ರೆ ಒಂದು ವರ್ಷಕ್ಕೆ ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಶೂನ್ಯ ಬಂಡವಾಳದಲ್ಲಿ ಖಂಡಿತವಾಗಿ ಸಂಪಾದನೆ ಮಾಡ್ಬೋದು ಸಂಪಾದನೆ ಮಾಡ್ಬೋದು. ಈ ರೀತಿ ಹಲಸನ್ನು ನೆಟ್ಟವನಿಗೆ ನಾನು ಹೇಳ್ತೀನಿ, ಹಲಸಿನ ಅಂಟು ತಂದಿತು ನಮ್ಮ ನಿಮಗೆಲ್ಲ ನಂಟು, ಕಡಿದಾಗ ಕಿರಿಕಿರಿ ಉಂಟು, ಆದರೂ ಬಾಯಲ್ಲಾಕಿ ತಿಂದರೆ ಸಿಹಿ ಉಂಟು, ಬೆಳೆದವನ ಮನೆಯಲ್ಲಿ ಬಂಗಾರದ ಗಂಟು, ತಿಳಿದುಕೋ ಮಾನವ ಇದರ ಗುಟ್ಟು. ನನಗುಂಟು. ಹಲಸು ಪ್ರಕೃತಿಯ ಸೊಗಸು, ರೈತರ ಹೊಂಗನಸು, ಗಮಗಮಿಸುವ ನಮ್ಮ.
ನಮಗೆ ಒಂದು ವರ್ಷಕ್ಕೆ ಒಟ್ಟು ಎಂಬತ್ತರಿಂದ ಒಂದು ಲಕ್ಷ ರೂಪಾಯಿ ಆದಾಯ ಇದೆ. ಖರ್ಚು ಕಳೆದು ನಾವು ಎಂಬತ್ತು ಸಾವಿರ ರೂಪಾಯಿ ಕಂಟಿನ್ಯೂಸ್ ನಾವು ಲಾಭ ಮಾಡ್ತೇವೆ. ಹಸುವಿನಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಕಳೆದು ಆದಮೇಲೆ ಎಮ್ಮೆಯಿಂದ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ, ಆಮೇಲೆ ಹಸು ಕುರಿಯಿಂದ ಒಂದು ಮೂವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದೀವಿ. ಇನ್ನು ತೆಂಗಿಂದ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದೀವಿ. ಮತ್ತು ಹಲಸು ಬೆಳೆಗಾಲ ಹಲಸು ಸೀಸನ್ನಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ನಾವು ಆ ತಿಂಗಳಲ್ಲಿ ನಾವು ಸಂಪಾದನೆ ಮಾಡ್ತಾಯಿದ್ದೀವಿ. ವರ್ಷಕ್ಕೆ ಎಂಬತ್ತು ಸಾವಿರ ರೂಪಾಯಿಂದ ಒಂದು ಲಕ್ಷ ರೂಪಾಯಿ ನಮಗೆ ನಿವ್ವಳ ನಿವ್ವಳ ಲಾಭ ಇದೆ ಖರ್ಚು ಕಳೆದು. ನಮಗೆ ಒಂದು ತಿಂಗಳಿಗೆ ಏನಾದರೆ ಕನಿಷ್ಠ ಒಂದು ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿ ನಾವು ಫ್ಯಾಮಿಲಿ ಮೇಂಟೈನ್ ಮಾಡ್ತೀವಿ. ಏನು ತರಕಾರಿ, ಬೇರೆ ಎಣ್ಣೆ, ಇತರೆ ಖರ್ಚುಗಳಿಗೆ ನಾವು ಫ್ಯಾಮಿಲಿ ಮೇಂಟೈನ್ ಮಾಡ್ತೀವಿ ಐನೂರು ರೂಪಾಯಿ. ಅಕಸ್ಮಾತ್ ಒಂದೊಂದು ಸಾರಿ ನಮಗೆ ಸಾವಿರ ರೂಪಾಯಿ ಒಂದು ಖರ್ಚು ಬೀಳ್ಬೋದು. ಬಟ್ ಸಾವಿರ ರೂಪಾಯಿ ಖರ್ಚು ಬೀಳೋದಂದ್ರೆ ಅದು ಯಾವಾಗ ಬೀಳುತ್ತೆ ಅಂತಂತಂದರೆ, ಇವಾಗ ಮದುವೆಗೆ ಹೋಗಬೇಕು, ಅಲ್ಲಿ ಏನೋ ಒಂದು ಖರ್ಚಾಯಿತು, ಒಂದು ಫಂಕ್ಷನ್ಗೆ ಹೋಗ್ಬೇಕು, ಖರ್ಚಾಯಿತು, ಅದೊಂದು ಸಾವಿರ ರೂಪಾಯಿ ಒಂದು ತಿಂಗಳಲ್ಲಿ ಖರ್ಚಾಗುತ್ತೆ. ಅದಕ್ಕೇನು ತೊಂದರೆನೇ ಇಲ್ಲ ನಮಗೆ. ಅದೇನಿಲ್ಲ. ಅಕಸ್ಮಾತ್ ಆ ಹಾಸ್ಪಿಟ್ಲು ನಮ್ಮದಲ್ಲಿ ರೇರ್ ಇದೆ. ಹಾಸ್ಪಿಟ್ಲು ನಮಗೇನು ಈ ಸದ್ಯಕ್ಕೆ ನೋಡಿ ನಮಗೆ ಏನು ಬಿ ಪಿ ಶುಗರು ಆ ಥರ ಏನಿಲ್ಲ ನಮ್ಮಲ್ಲಿ. ಹಾಸ್ಪಿಟ್ಲು ಅನ್ನೋದು ರೇರ್ ಇದೆ. ಯಾಕೆಂದ್ರೆ ನಾವು ವರ್ಷಕ್ಕಾಗಷ್ಟು ತೊಗರಿ ಮತ್ತು ಅವರೇನ ಈ ತೃಣದ ಧಾನ್ಯಗಳನ್ನ ನಾವು ಬೆಳ್ಕೊಂಬಿಡ್ತೀವಿ. ಕಿರುಧಾನ್ಯ ಮತ್ತು ತೃಣಧಾನ್ಯಗಳನ್ನ ನಾವು ಮನೆಗಾಗಷ್ಟು ಸಂಸಾರಕ್ಕೆ ಆಗಷ್ಟು ಬೆಳ್ಕೊಬಿಡ್ತೀವಿ. ಬಟ್ ಮಳೆಗಾಲದಲ್ಲಿ ತರಕಾರಿ ಬೆಳ್ಕೊಂತೀವಿ, ಬೇಸಿಗೆಯಲ್ಲಿ ಮಾತ್ರ ತರಕಾರಿ. ಆಗ ಮಾತ್ರ ನಮ್ಗೆ ಸಂಸಾರಕ್ಕೆ ಒಂದು ಸಾವಿರ ರೂಪಾಯಿ ಇದ್ದರೂ ಸಾಕಾಗುತ್ತೆ ನಮಗೆ, ತೊಂದರೆ ಇಲ್ಲ ನಮಗೆ. ಈ ಥರ ಒಂದು ತಂತ್ರಜ್ಞಾನ ಅಳವಡಿಸ್ಕೊಂಡು ರೈತರು ಮಾಡಿದ್ದೇ ಆದರೆ ಒಬ್ಬ ಸ್ಟೂಡೆಂಟ್ನ ಒಳ್ಳೆ ಒಬ್ಬ ಸ್ಟೂಡೆಂಟ್ನ ಒಳ್ಳೆ ಇಂಜಿನಿಯರ್ ಮಾಡ್ಬೋದು, ಒಬ್ಬ ಡಾಕ್ಟ್ರ್ ಮಾಡ್ಬೋದು, ತೊಂದರೆ ಇಲ್ಲ ತೊಂದರೆ ಇಲ್ಲ. ಅದಕ್ಕೆ ಎಲ್ಲ ಮಕ್ಕಳು ಕೂಡ ಈಗ ಏನಂತಾರೆ, ನನ್ನ ಮಗ ಒಂದೆರಡು ಕುಂಟೆ ಜಮೀನು ಹೋಗಲಿ ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಏ ನನ್ನ ಮಗ ಡ ಇದಾಗಬೇಕು ಅಂತಂದರೆ ಎಲ್ಲ ರೈತರಿಗೂ ಆಸೆ. ಈಗ ನಮಗೂ ಅದೇ ಆಸೆ ಇದೆ. ಬಟ್ ನಾವು ಅದಕ್ಕೆ ಒಬ್ಬ ಮಗನ ಒಂದು ಹಾರ್ಟಿಕಲ್ಚರ್ ಟ್ರೈನಿಂಗ್ ಮಾಡಿಸಿ, ಒಂದು ಡಿಪ್ ಕೃಷಿ ಡಿಪ್ಲೊಮಾ ಮಾಡಿಸಿ ಮನೇಲಿ ಇಟ್ಕೊಂಡಿದ್ದೀವಿ. ದೇವರು ಇನ್ನೊಂದು ಸ್ವಲ್ಪ ಏನಾದರೂ ಟ್ರೈ ಮಾಡೋಣ ಅಂದ್ಕೊಂಡು ಮೊದಲೊಂದು ಸಾರಿ ಎರಡು ಸಾರಿ ಕೈ ಸುಟ್ಕೊಂಡಿದ್ದೀನಿ ಬೋರ್ ಹಾಕ್ಸಿ. ಈಗ ನೆಕ್ಸ್ಟ್ ಟ್ರೈ ಮಾಡೋಣ ಅಂತ ಬೋರ್ ಹಾಕ್ಸಿ ಏನೋ ನೀರು ಬಿದ್ದದಕ್ಕೆ ಚಪ್ರ ಹಂಗೆ ಇಟ್ಕೊಂಡಿದ್ದೀವಿ, ಕೂಚ ಕಂಬಿಯಲ್ಲಿ ಹಂಗೆ ಇಟ್ಕೊಂಡು ಮತ್ತು ದ್ರಾಕ್ಷಿನೋ ಇಲ್ಲ ಚಪ್ರದ ತರಕಾರಿ ಬೆಳೆಯೋಣ ಅಂತ ಹಾಗೆ ಇಟ್ಕೊಂಡಿದ್ದೀವಿ. ಬಟ್ ಒಣ ಬೇಸಾಯದಲ್ಲಿ ನಾವು ಮಾ ತಂತ್ರಜ್ಞಾನನ ನಮಗೆ ತಿಳಿಸ್ಕೊಟ್ಟಿದ್ದು ಅಂದರೆ ಜಿ ಕೆ ವಿ ಕೆ ವಿಜ್ಞಾನಿ, ಆಡೋಳ್ಳಿ ಕೃಷಿ ಕೇಂದ್ರದ ವಿಜ್ಞಾನಿಗಳು ಮತ್ತು ಮಾಧ್ಯಮ ಮಿತ್ರರಿಂದನೇ ನಾನು ಇವೆಲ್ಲ ಇವಾಗ ನಾನು ತೊಡಸ್ಕೊಂಡು ಮಾಡ್ತಾ ಇರೋದು ನಾನು. ಹ್ಞೂ
ಕೊನೆಯದಾಗಿ ರೈತರಿಗೆ ಹೇಳಬೇಕಾದ್ರೆ ಏನ್ ಹೇಳ್ತೀರಾ?
ಕೊನೆಯದಾಗಿ ರೈತರಿಗೆ ನಾನು ಹೇಳಬೇಕು ಅಂದರೆ, ಕೆಲವರು ಏನು ಮಾಡ್ತಾರೆ ಅಂದರೆ ಬೋರ್ ಹಾಕ್ಸ್ಬಿಟ್ಟು ನಾನು ಒಂದೇ ಸರಿ ರಾಗಿ ಇದು ಕೋಸು ಬೆಳಿಬೇಕು, ದ್ರಾಕ್ಷಿ ಬೆಳಿಬೇಕು, ನಾನು ದೊಡ್ಡ ಸಾಹುಕಾರ ಆಗ್ಬಿಡ್ಬೇಕು, ಒಂದೇ ಸರಿ ನಾನು ಒಳ್ಳೆ ಬಿಲ್ಡಿಂಗ್ ಒಂದು ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಬಿಡ್ಬೇಕು, ಈ ಥರ ಒಂದು ಅಭಿಪ್ರಾಯಕ್ಕೆ ಹೋದಾಗ ಸ್ವಲ್ಪ ಒಂದೊಂದು ಸಾರಿ ದೇವ್ರ ಕಣ್ಣೆತ್ತು ನೋಡ್ತಾನೆ, ಅಂತ ಕೈ ಸುಟ್ಕೊಂಡ್ಬಿಡ್ತಾನೆ. ಈಗ ನೋಡಿ ಟೊಮೊಟೊ ರೇಟ್ ಇದೆ, ಈಗ ಒಂದು ಸಾರಿ ಮೊನ್ನೆ ಚರಂಡಿಗೆ ಹಾಕಿದ್ರು, ಬೇಕಾದಷ್ಟು ಜನ ರೈತರು ಕೈ ಸುಟ್ಕೊಂಡ್ರು, ಆವಾಗ ತೊಂದರೆ ಆಗ್ಬಿಡ್ತು. ನೋಡಿ ಹೋದ ವರ್ಷ ನನಗೆ ಅರವತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಲಾಸ್ ಆಯ್ತು ನನಗೆ. ಏಕೆಂದರೆ ಬೆಳೆಗಳು ಬಂಡವಾಳ ಹೋದ ವರ್ಷ ನಮಗೆ ಮಳೆ ಬರಲಿಲ್ಲ, ಆದರೂ ಕೂಡ ಚಿಂತೆ ಮಾಡಲಿಲ್ಲ ನನಗೆ. ಅರವತ್ತೆಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆದರೂ ಕೂಡ ನಾನು ಚಿಂತೆ ಮಾಡಲಿಲ್ಲ. ಯಾಕೆಂದರೆ ಮ ಮ ತೆಂಗಿನ ಮರದಲ್ಲಿ ಒಂದು ಹದಿನೈದು ಸಾವಿರ ರೂಪಾಯಿ, ಹಲಸಲ್ಲಿ ಒಂದು ಮೂವತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ ನಿವ್ವಳ ಲಾಭ, ಮತ್ತು ಇದರಲ್ಲಿ ಕೋಳಿ ಮತ್ತು ಕುರಿಲಿ ಬರೋದ್ರಿಂದ ನನಗೆ ತೊಂದರೆ ಕಾಣಲಿಲ್ಲ. ಯಾವಾಗ ರೈತ ಬೋರು ಮತ್ತು ಈ ಇದನ್ನು ಯಾವಾಗ ನಾನು ತರಕಾರಿ ಬೆಳೆದು ಜೋರಾಗಿ ಕೋಸು ಬೆಳಿಬೇಕು ಮತ್ತು ಇದನ್ನೆಲ್ಲ ಬೆಳೆದು ನಾನು ದೊಡ್ಡವನಾಗಬೇಕು ಅಂತ ಹೋಗ್ತಾನೆ, ಅವಾಗ ಕೈ ಸುಟ್ಕೊಳ್ಳೋದಂತ ಗ್ಯಾರಂಟಿ. ಅದಕ್ಕೆ ನಾನು ರೈತರ ಸಲಹೆ ಕೊಡೋದೇನೆಂದರೆ, ಈಗ ಹೇಳ್ದಂಗೆ ಸಮಗ್ರ ಕೃಷಿನ ಮಾಡ್ಕೋಬೇಕು ನಾವು. ಸಮಗ್ರ ಕೃಷಿನ ಮಾಡ್ಕೊಂಡು ಈ ಥರ ಕೋಳಿ, ಕುರಿ, ಹಸು ಈ ಥರ ಮಾಡ್ಕೊಂಡ್ರೆ ರೈತರ ಆರಾಮಾಗಿ ಜೀವನ ಮಾಡ್ಬೋದು. ಆತ್ಮಹತ್ಯೆಗೇನು ಪ್ರಯೋಜನ ಇಲ್ಲ ಅದು. ಆತ್ಮಹತ್ಯೆಗೆ ನಾನು ಹೇಳ್ಕೊಳೋದು ಅಷ್ಟೇ ರೈತರಿಗೆ. ಈ ಥರ ಮಾಡ್ಕೊಂಡು ಹೋಗೋದ್ರಿಂದ ಯಾವುದೇ ತೊಂದರೆ ನೋಡಿ, ಈಗ ಕುರಿ ಕೋಳಿ ಇದೆಯಲ್ಲ, ಎ ಟಿ ಎಮ್ ಕಾರ್ಡ್ ಇದ್ದಂಗೆ ಯಾವ ಟೈಮಲ್ಲಿ ಬೇಕಾದ್ರೂ ಮಾರ್ಕೊಬೋದು, ಯಾವ ಟೈಮಲ್ಲಿ ಮಾರ್ಕೆಟಿಂಗ್ ತೊಂದರೆನೇ ಇಲ್ಲ ಅದಕ್ಕೆ. ಹಾಂ, ನಾಲ್ಕು ಹಸು ಮೂರು ಹಸು ಮಾಡ್ಕೊಂಡ್ರೆ ಒಂದು ಫ್ಯಾಮಿಲಿಗೆ ತೊಂದರೆ ಇಲ್ಲ, ಆರಾಮಾಗಿ ಜೀವನ ಮಾಡ್ಬೋದು ಅವರು. ಹತ್ತು ಒಂದು ಒಂದು ಎರಡು ಎಕರೆಗೆ ಹುಲ್ಲು ಹಾಕೊಂಬ್ರೆ, ರಾಗಿ ಹಾಕೊಂಬ್ರೆ, ರಾಗಿ ಮಾಮೂಲಿ ತಿನ್ನೋಕೆ ಬರ್ತದೆ, ಹುಲ್ಲು ಅದೇ ಮೇವಾಗ್ತದೆ ಮೇವಾಗ್ತದೆ ಹಾಗೆ.